ನರಕ ಇದನ್ನು ಯಮಲೋಕ ಎಂದು ಸಹ ಕರೆಯುತ್ತಾರೆ. ಇದು ಹಿಂದೂ ಧರ್ಮದಲ್ಲಿ ನರಕಕ್ಕೆ ಸಮಾನವಾಗಿದೆ. ಅಲ್ಲಿ ಪಾಪಿಗಳು ಮರಣದ ನಂತರ ಹಿಂಸೆಯನ್ನು ಅನುಭವಿಸುತ್ತಾರೆ. ನಮಸ್ಕಾರ ವೀಕ್ಷಕರೇ, ಇಂದು ನಾವು ನರಕದ ಕುರಿತು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಕಾಣುತ್ತಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನರಕ ಇದು ವಿಶ್ವದ ದಕ್ಷಿಣದಲ್ಲಿ ಮತ್ತು ಭೂಮಿಯ ಕೆಳಗೆ ಇದೆ ಎಂದು ವಿವರಿಸಲಾಗಿದೆ. ನರಕಗಳ ಸಂಖ್ಯೆ ಮತ್ತು ಹೆಸರುಗಳು ಹಾಗೆಯೇ ನಿರ್ದಿಷ್ಟ ನರಕಕ್ಕೆ ಕಳುಹಿಸಲಾದ ಪಾಪಿಗಳ ಪ್ರಕಾರವು ಪಠ್ಯದಿಂದ ಪಠ್ಯಕ್ಕೆ ಬದಲಾಗುತ್ತದೆ. ಆದಾಗ್ಯೂ ಅನೇಕ ಗ್ರಂಥಗಳು ಇಪ್ಪತ್ತೆಂಟು ನರಕಗಳನ್ನು ವಿವರಿಸುತ್ತವೆ. ಅವುಗಳೆಂದರೆ ತಾಮಿಸ್ರ ಎಂದರೆ ಕತ್ತಲೆ, ಅಂಧತಾಮಿಸ್ರ ಕುರುಡು ಅಥವಾ ಕತ್ತಲೆ, ರೌರವ ಭಯಭೀತಿ ಅಥವಾ ರುರುಗಳ ನರಕ, ಮಹಾರೌರವ ಮಹಾ ಭಯಭೀತವಾದದ್ದು, ಕುಂಭೀಪಕ ಮಡಿಕೆಯಲ್ಲಿ ಬೇಯಿಸಲಾಗುತ್ತದೆ, ಕಲಾಸೂತ್ರ ಸಾವಿನ ಎಳೆ, ಅಸಿಪತ್ರವನ ಅಥವಾ ಹಸಿ ಪತ್ರಕಣನ ಕತ್ತಿ ಎಲೆಗಳ ಕಾಡು, ಶುಕರಮುಖ ಅಂದರೆ ಹಂದಿಯ ಬಾಯಿ, ಅಂಧಕೂಪ ಬಾಯಿಯನ್ನು ಮುಚ್ಚಿಟ್ಟು, ಕ್ರಿಮಿಭೋಜನ ಕ್ರಿಮಿಭಕ್ಷ ಅಂದರೆ ಹುಳುಗಳಿಗೆ ಆಹಾರ, ಸಂದಸ ಪಿಂಕಿಗಳ ನರಕ, ತಪ್ತಮೂರ್ತಿ ಕೆಂಪು ಅಥವಾ ಬಿಸಿಯಾಗಿ ಕಾಯಿಸಿದ ಕಬ್ಬಿಣದ ಪ್ರತಿಮೆ, ವಜ್ರಕಂಟಕ ಅಂದರೆ ಸಿಡಿಲು, ವೈತರಣ್ಯ ದಾಟಿ ಹೋಗಬೇಕು, ಪುಯೋದ ಕಿವಿ ನೀರು, ಪ್ರಾಣರೋಧ, ವಿಷಾನ, ಲಲಭಕ್ಷ, ಸರಮೇಯದಾನ, ಅವಿಸಿಮತ್, ಅಯಾಪಾನ, ಕ್ಷರಕರ್ದಮ, ರಾಕ್ಷಸೋಗಣ, ಸ್ಥೂಲಪ್ರೂತ, ದಂಡಸುಖ, ಅವತನಿರೋಧನ, ಪರ್ಯಾವರ್ತನ, ಶುಚಿಮುಖಿ, ರೋಧ, ಸುಕರ, ತಾಳ, ತಪ್ತಕುಂಭ, ತಪ್ತಲೋಹ, ಮಹಾಜ್ವಾಲ, ಲವಣ, ವಿಮೋಹನ, ಕ್ರಿಮಿಷ, ವೇದಕ, ಅಧೋಮುಖ, ಪೂಯವಾಹ, ರುಧಿರಾಂಧ, ಕೃಷ್ಣ, ವಹ್ನಿಜ್ವಾಲ, ಶ್ವಾಭೋಜನ. ಇದೆಲ್ಲವೂ ಸೇರಿಸಿ ವೀಕ್ಷಕರೇ ಇಪ್ಪತ್ತೆಂಟು ನರಕಗಳಾಗುತ್ತವೆ. ಮರಣದ ನಂತರ ಯಮದೂತರು ಎಂದು ಕರೆಯಲ್ಪಡುವ ಯಮನ ದೂತರು ಎಲ್ಲ ಜೀವಿಗಳನ್ನು ಯಮನ ಆಸ್ಥಾನಕ್ಕೆ ತರುತ್ತಾರೆ. ಅಲ್ಲಿ ಅವನು ಜೀವಿಯ ಸದ್ಗುಣಗಳು ಮತ್ತು ದುರ್ಗುಣಗಳನ್ನು ತೂಗುತ್ತಾನೆ. ಇದು ತೀರ್ಪು ನೀಡಲಾಗುತ್ತದೆ. ಸದ್ಗುಣಶೀಲರನ್ನು ಸ್ವರ್ಗಕ್ಕೆ ಮತ್ತು ಪಾಪಿಗಳನ್ನು ನರಕಗಳಲ್ಲಿ ಒಂದಕ್ಕೆ ಕಳುಹಿಸಲಾಗುತ್ತದೆ. ಸ್ವರ್ಗ ಅಥವಾ ನರಕದಲ್ಲಿ ಉಳಿಯುವುದನ್ನು ಸಾಮಾನ್ಯವಾಗಿ ತಾತ್ಕಾಲಿಕ ಎಂದು ವಿವರಿಸಲಾಗುತ್ತದೆ. ಶಿಕ್ಷೆಯ ಪ್ರಮಾಣ ಮುಗಿದ ನಂತರ ಆತ್ಮಗಳು ತಮ್ಮ ಅರ್ಹತೆಗೆ ಅನುಗುಣವಾಗಿ ಕೆಳ ಅಥವಾ ಉನ್ನತ ಜೀವಿಗಳಾಗಿ ಮರುಜನ್ಮವನ್ನು ಪಡೆಯುತ್ತಾರೆ. ಕಾಂಬೋಡಿಯಾದಲ್ಲಿ ನರಕವು ಹಿಂದೂ ಧರ್ಮದ ಭಾಗವಾಗಿದೆ ಮತ್ತು ನರಕಕ್ಕೆ ಖಮೇರ್ ಪದ ಕೂಡ ಆಗಿದೆ. ಭಾಗವತ ಪುರಾಣವು ನರಕವನ್ನು ಭೂಮಿಯ ಕೆಳಗೆ ಪಶ್ಚಿಮ ನರಕದಂತೆಯೇ ಭೂಗತ ಲೋಕದ ಏಳು ಲೋಕಗಳು ಪಾತಾಳ ಮತ್ತು ಬ್ರಹ್ಮಾಂಡದ ಅತ್ಯಂತ ದಕ್ಷಿಣ ಪ್ರದೇಶವಾದ ಗರ್ಭೋದಕ ಸಾಗರದ ನಡುವೆ ಇರುವಂತೆ ವಿವರಿಸಲಾಗುತ್ತದೆ. ಅಗ್ನಿಶ್ವತ್ಥ ನೇತೃತ್ವದ ನರಕದ ರಾಜಧಾನಿ ಪಿತೃಲೋಕವು ನಮ್ಮ ಮೃತ ಪೂರ್ವಜರು ಮತ್ತು ಸಂಬಂಧಿಕರು ಅಂದರೆ ಪಿತೃಗಳು ವಾಸಿಸುವ ಸ್ಥಳವಾಗಿದೆ ಮತ್ತು ಈ ಕೆಳಗಿನ ಪ್ರದೇಶದಲ್ಲಿಯೂ ಇದೆ. ನರಕದ ಅಧಿಪತಿಯು ಯಮ ತನ್ನ ಸಹಾಯಕರೊಂದಿಗೆ ಈ ಕ್ಷೇತ್ರದಲ್ಲಿ ವಾಸಿಸುತ್ತಾನೆ. ದೇವಿ ಭಾಗವತ ಪುರಾಣವು ನರಕವು ಬ್ರಹ್ಮಾಂಡದ ದಕ್ಷಿಣ ಭಾಗವಾಗಿದೆ, ಭೂಮಿಯ ಕೆಳಗೆ ಅದರ ಮೇಲೆ ಪಾತಾಳ ಎಂದು ಉಲ್ಲೇಖಿಸಲಾಗಿದೆ. ವಿಷ್ಣು ಪುರಾಣವು ಇದು ಬ್ರಹ್ಮಾಂಡದ ಕೆಳಭಾಗದಲ್ಲಿರುವ ಕಾಸ್ಮಿಕ್ ನೀರಿನ ಕೆಳಗೆ ಇದೆ ಎಂದು ಉಲ್ಲೇಖಿಸಲಾಗಿದೆ. ಹಿಂದೂ ಮಹಾಕಾವ್ಯಗಳು ಸಹ ನರಕವನ್ನು ದಕ್ಷಿಣ ವಿಶ್ವದಲ್ಲಿ ನೆಲೆಗೊಂಡಿದ್ದಾನೆ ಎಂದು ಒಪ್ಪಿಕೊಳ್ಳುತ್ತವೆ. ಇದು ಯಮನಿಂದ ನಿಯಂತ್ರಿಸಲ್ಪಡುತ್ತದೆ ಮತ್ತು ಹೆಚ್ಚಾಗಿ ಸಾವಿನೊಂದಿಗೆ ನೇರವಾಗಿ ಸಂಬಂಧಿಸಿದೆ. ಪಿತೃಲೋಕವನ್ನು ನರಕದ ರಾಜಧಾನಿ ಮತ್ತು ಯಮನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಅಲ್ಲಿ ಆತ್ಮಗಳನ್ನು ಅವರ ನ್ಯಾಯವನ್ನು ಪೂರೈಸಲು ಅವರ ಮುಂದೆ ತರಲಾಗುತ್ತದೆ. ಯಮನಿಗೆ ಅವನ ಮಂತ್ರಿ ಚಿತ್ರಗುಪ್ತನು ಸಹಾಯ ಮಾಡುತ್ತಾನೆ. ಅವನು ಪ್ರತಿಯೊಂದು ಜೀವಿಯ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕ್ರಿಯೆಗಳ ದಾಖಲೆಯನ್ನು ನಿರ್ವಹಿಸುತ್ತಾನೆ. ವಿವಿಧ ನರಕಗಳಲ್ಲಿ ಪಾಪಿಗಳ ಮೇಲೆ ಶಿಕ್ಷೆಯನ್ನು ವಿಧಿಸುವ ಕೆಲಸವನ್ನು ಯಮದೂತರಿಗೆ ವಹಿಸಲಾಗುತ್ತದೆ. ನೋಡಿದರಲ್ಲ ವೀಕ್ಷಕರೇ, ನರಕ ಎಂದರೆ ಏನು, ನರಕಗಳಲ್ಲಿ ಎಷ್ಟು ವಿಧ, ಯಾವೆಲ್ಲ ನರಕದಲ್ಲಿ ಏನು ಶಿಕ್ಷೆಯನ್ನು ಕೊಡಲಾಗುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿ. ಭೂಮಿಯಲ್ಲಿ ಹುಟ್ಟಿದ ನಾವುಗಳು ತಪ್ಪು ಮಾಡುವ ಮೊದಲು ಆಲೋಚನೆಯನ್ನು ಮಾಡಿ ನಂತರ ಕಾರ್ಯಗಳನ್ನು ಮಾಡೋಣ. ಒಳ್ಳೆಯವರಿಗೆ ಎಂದು ಒಳ್ಳೆಯದೇ ಆಗುತ್ತದೆ. ಎಲ್ಲರೂ ಸಹ ನರಕವನ್ನು ತಲುಪುವುದಿಲ್ಲ. ಭೂಮಿಯೇ ಒಂದು ಸ್ವರ್ಗವೂ ಹೌದು. ಭೂಮಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಯಾರೂ ಎಂದೂ ನರಕಕ್ಕೆ ಹೋಗಲಾರರು. ಜೊತೆಯಲ್ಲೇ ಇದ್ದು ಒಳ್ಳೆಯದನ್ನು ಮಾಡುತ್ತಾ, ಒಳ್ಳೆಯದನ್ನೇ ಬಯಸುತ್ತಾ, ಎಂದಿಗೂ ಒಳ್ಳೆಯ ಕಾರ್ಯವನ್ನೇ ನಡೆಸುತ್ತಾ ಇರೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.